ಹಿಂದೆ ತಾವು ಇಂಥದ್ದೇ ಯಾವುದಾದ್ರೂ ಪತ್ತೆ ಕಾರ್ಯಾಚರಣೆಯಲ್ಲಿ ತಾವು ನುಡಿದ್ದ ಭವಿಷ್ಯ ಸರಿಯಾಗಿತ್ತಾ? ಇಲ್ಲ ಇದು ಈ ಹಿಂದೆ ಇಂಥ ಯಾವುದಾದ್ರೂ ಅನುಭವವನ್ನು ನೀವು ಸಾಕ್ಷ್ಯಾಧಾರ ಸಮೇತ ಹೇಳ್ಬೋದಾ?
ಇಂಥದ್ದು ಬೇಕಾದಷ್ಟು ಉದಾಹರಣೆಗಳಿವೆ. ಪೆಂಡುಲ ಮುಖಾಂತರನೇ ಹೇಳಿದಂಥದ್ದು ನಿಮ್ಗೆ ಗೊತ್ತಿರ್ಬೋದು. ಸುಮಾರು ಒಂದು 5 ವರ್ಷ ಮೊದಲು ಮಲ್ಪೆಯಲ್ಲಿ ಒಂದು ಬೋಟು ನಾಪತ್ತೆ ಆಗಿತ್ತು. ಅದಾದ ನಂತರ ಅದರ ಬಗ್ಗೆಯೂ ನಾವು ತಕ್ಷಣಕ್ಕೆ ಭವಿಷ್ಯವನ್ನು ನೋಡಿದದ್ದು ಅದು 100ಕ್ಕೆ 100 ಫಲಿತಾಂಶವನ್ನು ಕೊಟ್ಟಿದೆ. ಅದರ ಜೊತೆಗೆ ನಿಮಗೆ ಚಂದ್ರಯಾನ 2 ಅದು ಕೂಡ ಉಡಾವಣೆ ಆದದ್ದು ನಿಮಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ಕೂಡ ಹೇಳಿದಂಥ ಭವಿಷ್ಯವಾಗಿರ್ಬೋದು. ಕೊರೋನಾ ಬರುವ 7 ತಿಂಗಳು ಮೊದಲು ಮಾರಕವಾದಂಥ ಒಂದು ಕಾಯಿಲೆ ಬರುತ್ತೆ, ಭಯಂಕರವಾದಂಥ ಒಂದು ರೋಗ ಬರುತ್ತೆ ಎಂಬುದನ್ನು ಕೂಡ ನಾವು ಆ ಸಂದರ್ಭದಲ್ಲಿ ಹೇಳಿದ್ವಿ. ಅದು ಕೂಡ 100ಕ್ಕೆ 100 ಸತ್ಯ ಆಗಿದೆ. ಹೀಗೆ ಅನೇಕ ದಾಖಲೆ ಸಮೇತ ಇವೆ. ಯಾವುದಕ್ಕೂ ನಾವು ಅದನ್ನು ಪ್ರಚಾರಕ್ಕಾಗಿ ಹೇಳ್ತಾ ಇಲ್ಲ, ಯಾವುದೇ ನಮಗೂ ಪ್ರಚಾರದ ಅಗತ್ಯನೇ ಇಲ್ಲ. ನಾವೇನು ಮಾಡ್ತಾ ಇದ್ವಿ ಅಂತ ಹೇಳಿದರೆ, ನಮ್ಮಿಂದ ಏನಾದರೂ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಜನರಿಗೆ ಏನಾದರೂ ಒಂದು ಒಳ್ಳೆ ವಿಚಾರವನ್ನು ಕೊಡ್ಬೋದಾ ಎಂಬ ಉದ್ದೇಶದಿಂದ ನಾವು ಈ ವಿಚಾರವನ್ನು ಹೇಳ್ತಾ ಇದ್ವಿ. ಪೆಂಡುಲಮ್ ಬಗ್ಗೆನೂ ನಾನು ಮಾತಾಡೋದಿಷ್ಟೇ. ಪೆಂಡುಲಮ್ ಒಂದು ಆತ್ಮಶಕ್ತಿ, ನಮ್ಮದೇ ಶಕ್ತಿ. ಈ ಪೆಂಡುಲಮ್ ಇಟ್ಕೊಂಡು ನಾವು ಎಷ್ಟು ಪ್ರಾಮಾಣಿಕವಾಗಿ ನಾವು ನಮ್ಮ ಸೇವೆಯನ್ನು ಸಲ್ಲಿಸ್ತೇವೆ ಅಷ್ಟು ಪ್ರಾಮಾಣಿಕವಾಗಿ ನಮಗೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಆತ್ಮಕ್ಕೆ ನಾವು ಮೋಸ ಮಾಡಿದರೆ ಖಂಡಿತವಾಗಿಯೂ ನಮಗೆ ನಾವು ಏನು ತಪ್ಪು ಮಾಡಿದ್ವಿ ಅಂತ ಗೊತ್ತಾಗುತ್ತೆ. ಆ ಪೆಂಡುಲಮ್ ಯಾವತ್ತೂ ನಮ್ಮ ಜೊತೆ ಸರಿಯಾದ ರೀತಿಯಲ್ಲಿ ಸ್ಪಂದನೆಯನ್ನು ಕೊಡೋದಿಲ್ಲ. ಹಾಗಾಗಿ ಪೆಂಡುಲಮ್ ಏನಿದೆ ಇದು ವಿಶ್ವವಿದ್ಯೆ, ವಿಶ್ವಮಟ್ಟದಲ್ಲಿದೆ. ಇವತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಕಡಿಮೆ ಪರಿಚಿತವಾದರೂ ಇದನ್ನು ವಿಶ್ವಮಟ್ಟದಲ್ಲಿ ಪೆಂಡುಲಮನ್ನು ಉಪಯೋಗ ಮಾಡ್ತಾರೆ. ಪ್ರಾಚೀನದಿಂದಲೂ ಪೆಂಡುಲಮ್ ಉಪಯೋಗ ಆಗ್ತಾ ಇದೆ.
ಈಗ ತಾವೇ ಹೇಳಿದ್ರಿ, ಕರೋನಾ ಬರೋ ಕೆಲವು ತಿಂಗಳ ಮೊದಲೇ ನಾನು ಮಾರಕ ಕಾಯಿಲೆ ಬಗ್ಗೆ ತಿಳಿಸಿದ್ದೆ ಅಂತ. ಅದೇ ರೀತಿ ಶಿರೂರು ಗುಡ್ಡ ಕುಸಿತದ ದುರಂತ ಇರ್ಬೋದು, ಕಾಳಿ ಸೇತುವೆ ಕುಸಿತ ಇರ್ಬೋದು, ಅದ್ರ ಬಗ್ಗೆ ಏನಾದರೂ ತಮಗೆ ಮುನ್ಸೂಚನೆ ದಾಖಲಾಗಿತ್ತಾ?
ನೋಡಿ, ಆ ಸಂದರ್ಭದಲ್ಲಿ ಒಂದು ಗ್ರಹಣ ಬಂದಿತ್ತು. ಗ್ರಹಣದಿಂದ ಏನು ಒಳ್ಳೆಯದಾಗ್ಬೋದು ಕೆಟ್ಟದಾಗ್ಬೋದು ಅಂತ ನಮಗೆ ಒಂದು ಸೂಚನೆಗಾಗಿ ನಾವು ಅದನ್ನು ನೋಡಿದ್ವಿ. ನಾವು ಯಾವತ್ತು ಸಾಧು ಸಂತರು ಅಥವಾ ಗುರುಗಳು, ಧರ್ಮದ ಕೆಲಸ ಮಾಡುವವರು ಯಾವತ್ತೂ ಕೆಟ್ಟದನ್ನು ಬಯಸಲಿಕ್ಕಿಲ್ಲ. ನಾವು ಕೆಟ್ಟದ್ದು ಬರೆದಿದ್ರು ಜಗತ್ತಿಗೆ ಒಳ್ಳೆಯದಾಗಬೇಕು, ಪ್ರಕೃತಿಗೆ ಒಳ್ಳೆಯದಾಗಬೇಕೆಂಬ ಒಂದು ಉದ್ದೇಶದಿಂದ ನಾವು ಪ್ರಾರ್ಥನೆ ಮಾಡ್ತೇವೆ. ಇಂಥದೇ ಘಟನೆ ಆಗ್ತದೆ, ಇಂಥದೇ ಘಟನೆ ನಡಿಬೇಕೆಂಬುದು ಅದು ಯಾವುದೇ ಒಂದು ಸಾಧಕನ ಇಚ್ಛೆನೂ ಅಲ್ಲ.
Thank you.
ನೋಡಿ, ಇವರು ಬಂದಿದ್ದಾರೆ ಈಗ. ಇವರು ಬಂದಿದ್ದಾರೆ ಇವತ್ತು ಕೂಡ ಖುದ್ದಾಗಿ ಈಗ ನೀರಿಗಿಳಿದು ನೀರ ಹತ್ರ ಹೋಗಿ ಎಲ್ಲಿ ಇದೆ ಅಂತ ಒಂದು ಪಾಯಿಂಟ್ ಮಾಡಿ ಹೇಳ್ತೇನೆ ಅಂತ ಬಂದಿದ್ದಾರೆ ಈಗ. ಯಾಕೆಂದರೆ ಆ ಜಾಗದಲ್ಲೇ ಇದೆ ಅಂತ ನಾವು ಅಲ್ಲಿ ನೋಡಿ ಅಂತ ಹೇಳಿ ಅದಕ್ಕೆ ಈಗ ದೋಣಿ ಹತ್ತಿ ತೋರ್ಸಂತ ಬಂದಿದ್ದಾರೆ. ದೋಣಿ ಹತ್ತಲಿಕ್ಕೆ ನಮ್ಮ ಇಲ್ಲಿ ಜಿಲ್ಲಾಡಳಿತ ಆಗಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಪರ್ಮಿಷನ್ ಕೊಡಲಿಲ್ಲ.
ಈಗ ಗುರುಗಳು ಹೇಳಿದ್ದು ನಿಮ್ಮ ಕಡೆನೋ ಜಿಲ್ಲಾಡಳಿತದ ಕಡೆನೋ ದೋಣಿಗೆ ಹೋಗ್ಬೇಕಂತ ಹೇಳಿದ್ದು?
ಈಗ ಅವ್ರು ನನ್ನ ಕಡೆನೆಲ್ಲ ಜಿಲ್ಲಾಡಳಿತ ಕಡೆ. ಇಲ್ಲಿ ಯಾರು ಇಬ್ಬರು ಮೂರು ಜನ ಶವ ಸಿಕ್ಕಿಲ್ಲ, ಅವರ ಒಂದು ಕಷ್ಟಕ್ಕೆ ಅವರು ಬಂದಿದ್ದಾರೆ ಅಷ್ಟೇ. ಯಾಕಂದ್ರೆ ಮೃತದೇಹ ಸಿಗಲಿ ಅಂತ ಅದಕ್ಕೋಸ್ಕರ ಅಲ್ಲಿಂದ ಅವ್ರು ಬಂದದ್ದು. ಆ ಜಾಗಕ್ಕೆ ಹೋಗಿ ಆ ಮೃತದೇಹ ಇಲ್ಲೇ ಮಣ್ಣಾಡಿಯಲ್ಲಿ ಇದೆಯಾ ಅಂತ ತೋರಿಸ್ಕೊಳ್ಳಿ. ಯಾಕೆ ಮೊನ್ನೆ ಬಂದವರು ಈಗ ಕೈ ತೋರಿಸಿದಲ್ಲ, ಇವು ನಮಗೆ ಎಲ್ಲಿ ಸಿಕ್ಕಿಲ್ಲ. ಮತ್ತು ನಾನು ಸಹ ಅವ್ರು ಪ್ರಶ್ನೆ ಮಾಡಿದೆ, ನೀವು ಕೈ ಹಾಕಿ ತೋರಿಸೋದು ಬೇಡ, ಅಲ್ಲಿ ಜಾಗ ತೋರಿಸಿ ನಮಗೆ, ಆ ಜಾಗದಲ್ಲಿ ಇದೆ ಅಂತ ತೋರಿಸಿ ನಾವು ಅಲ್ಲಿ ಮಲಗಿ ನೋಡ್ತೇವೆ.
ಇದು ಗುರುಗಳಿಗೆ ಸವಾಲು, ಗುರುಗಳ ಮೇಲಿನ ನಂಬಿಕೆನೋ?